ಸ್ನೇಹಿತರೆ ನಮಸ್ತೆ. ನೋಡಿ, ಇಲ್ಲಿ ನಮ್ಮ ತೋಟದಿಂದ ಈ ಕಡೆ ಒಂದು ನದಿ ಹರಿತಾ ಉಂಟು. ಅಲ್ಲಿ ಎಷ್ಟು ನೀರಿದೆ ಅಂತ ಹೇಳ್ಬಿಟ್ಟು ನೋಡೋಕ್ಕೆ ಬಂದರೆ ಇಲ್ಲಿ ನೋಡಿ, ಇಲ್ಲೊಂದು ಏಡಿ ಉಂಟು ನೋಡಿ. ಹಾಗೆ ಏಡಿ ಬೇಟಾಡುವ ಅಂತ ಹೇಳಿ ನಾನು ಒಂದು ಡಿಸೈಡ್ ಮಾಡಿದ್ದೇನೆ. ಒಂದು ಐದಾರು ಏಡಿ ಸಿಕ್ಕರೆ ಇವಾಗ ಬೇಟಾಡಬೇಕು. ಒಂದು ಏಡಿ ಆಯಿತು, ಅದು ಎಲ್ಲೂ ಹೋಗಲ್ಲ ಅದು. ಅದು ನೋಡಿ ಇಲ್ಲೊಂದುಂಟು, ಎರಡು. ಸ್ವಲ್ಪ ಇದು ದೊಡ್ಡದು, ಸ್ವಲ್ಪ ದೊಡ್ಡ ಸೈಜ್ ಇದು. ಇದು ನದಿಯಿಂದ ಮೇಲೆ ಬಂದಿರೋದು. ನದಿಯಲ್ಲಿ ನೀರು ತುಂಬಾ ಹರಿತಾ ಉಂಟು. ಹಾಗೆ ಅದು ಮೇಲ್ಗಡೆ ತಿಳಿ ನೀರು ಇರುತ್ತಲ್ವ, ಆ ಕಡೆ ಬಂದುಬಿಡುತ್ತೆ ಅದು. ಮೀನು ಕೂಡ ಹತ್ತಿ ಬರುತ್ತೆ ಮೇಲ್ಗಡೆ. ಆದರೆ ಮೀನು ಮೀನಿನ ಸಂಖ್ಯೆ ತುಂಬ ಕಡಿಮೆ ಇದೆ ಇವಾಗ. ಎರಡಾಯ್ತು ಏಡಿ ನೋಡಿ, ಇಲ್ಲೊಂದಿದೆ ನೋಡಿ, ಮೂರಾಯಿತು. ಒಂದು ಐದಾರು ಏಡಿ ಸಿಕ್ಕರೆ ಇವಾಗ ಬೇಟೆಯಾಡಬೇಕು. ಅದಕ್ಕಿಂತ ಕಡಿಮೆ ಸಿಕ್ಕರೆ ವರ್ಕೌಟ್ ಆಗಲ್ಲ. ನೋಡಿ ನದಿಯಲ್ಲಿ ನೋಡಿ, ಅರ್ಧ ನದಿ ನೀರು ಹರಿತಾ ಉಂಟು ನೋಡಿ. ಇನ್ನು ಸ್ವಲ್ಪ ಜಾಸ್ತಿ ಬಂದರೆ ತೋಟಕ್ಕೆ, ತೋಟದ ಲೆವೆಲ್ ಆಗುತ್ತೆ. ಮೂರಾಯ್ತು ಏಡಿ. ಇನ್ನೊಂದು ಇನ್ನೊಂದು ಸಿಕ್ಕರೆ, ಇನ್ನೊಂದು ಎರಡು, ಒಂದು ಎರಡು ಸಿಕ್ಕರೆ ನೋಡಿ. ನೋಡಿ ಪೈಪ್ನ ಒಳಗಡೆ ಒಂದು ಉಂಟು, ಪೈಪ್ನ ಅಡ್ಡ ಅಡಿ ಭಾಗದಲ್ಲಿ ನಾಲ್ಕಾಯಿತು. ಇನ್ ನೋಡಿ ಇಲ್ಲಿ ಒಂದುಂಟು ನೋಡಿ, ಐದು ಐದು ಏಡಿ ಆಯಿತು ನೋಡಿ ಸ್ನೇಹಿತರೆ, ಐದು ಏಡಿ ಆಯಿತು ನೋಡಿ. ಇವಾಗ ಇನ್ನೂ ಬೇಟೆ ಆಡಬೇಕು. ಅದು ಎಲ್ಲೂ ಹೋಗಲ್ಲ, ಅಲ್ಲೆಲ್ಲ ಇರುತ್ತೆ ಅದು. ಅಂದರೆ ಏನು ಅದರ ವಾಸಸ್ಥಳ ಏನಿಲ್ಲ, ಅದು ನದಿಯಿಂದ ಮೇಲ್ ಮೇಲ್ಗಡೆ ಬಂದಿರುವಂಥದ್ದು. ಐದು ಏಡಿ ಸಿಕ್ಕಾಯಿತು ನೋಡಿ. ಜೋರು ಮಳೆ ಬರ್ತಾ ಉಂಟು. ಮತ್ತೆ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಆಯಿತಾ, ಎಷ್ಟು ನಾನು ಏಡಿಯನ್ನು ಹಿಡ್ದಿದ್ದೇನೆ ಅಂತ ಹೇಳ್ಬಿಟ್ಟು. ಐದು ಐದು ನೋಡಿ ಇಲ್ಲೊಂದುಂಟು, ಇದರ ಪೈಪ್ ಒಳಗಡೆ ಒಂದುಂಟು. ಐದು ಆರು ಏಡಿ ಆಯಿತು, ಆರಾಮ್ಸೆ ಹೋಗಿ ಹಿಡಿಬೋದು. ಇವಾಗ ಜೋರು ಮಳೆ ಬರ್ತಾ ಉಂಟು. ನಾನು ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರೋದು, ಮೊಬೈಲ್ ಚಂಡಿ ಆಗುತ್ತೆ ನೋಡಿ. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ ಎಷ್ಟು ಏಡಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye bye.